ಸಾಂಸ್ಕೃತಿಕ ನಗರಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ. ಮೈಸೂರಿನಲ್ಲಿ ಮುಸ್ಲಿಂ ಬಾಂಧವರು ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದಾರೆ. ಕನ್ನಡ ಪ್ರೇಮಿ ಸೈಯದ್ ಇಸಾಕ್ ಅವರು ತಮ್ಮ ಗ್ರಂಥಾಲಯಕ್ಕೆ ಬರುವಂತಹ ಎಲ್ಲ ಓದುಗರಿಗೆ ಎಳ್ಳು, ಬೆಲ್ಲ, ಕಬ್ಬು, ಸಕ್ಕರೆ ಹಂಚಿ ಸಂಕ್ರಾಂತಿಯನ್ನು ಆಚರಿಸಿದ್ದಾರೆ. ಅಲ್ಲದೆ ನಗರದ ರಾಜೀವ್ ನಗರದ ಎರಡನೇ ಹಂತದಲ್ಲಿರುವಂತಹ ಲೈಬ್ರರಿಯನ್ನು ಉಚಿತವಾಗಿ ನಡೆಸ್ತಾ ಇದ್ದಾರೆ ಸೈಯದ್. ಈ ಬಾರಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದಾರೆ. ನೋಡಿ, ಭಾವೈಕ್ಯತೆ ಅನ್ನುವಂಥದ್ದು ಇದಕ್ಕೆ ನಾವು ಹೇಳೋದು. ಅದು ಭಿನ್ನಾಭಿಪ್ರಾಯಗಳು, ಕೆಲವೊಂದಿಷ್ಟು ಘಟನೆಗಳು ಏನೇ ಇರಬಹುದು, ಆದರೆ ವ್ಯಕ್ತಿಗಳು ಅಂತ ಬಂದಾಗ ಅಲ್ಲಿ ಎಲ್ಲ ಒಂದು ಒಂದೇ ಆಯಾಮದಲ್ಲಿ ನಾವು ನೋಡಬಾರ್ದು. ನೋಡಿ, ಸೈಯದ್ ಇಸಾಕ್ ಅವರು ಬಹಳ ವರ್ಷಗಳಿಂದ ಈ ರೀತಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ತಮ್ಮ ಲೈಬ್ರರಿ ನಡೆಸ್ತಾ ಇದ್ದಾರೆ, ಸಾರ್ವಜನಿಕರು ಉಚಿತವಾಗಿ ಉಚಿತವಾಗಿ ಮಾಡ್ತಾ ಇದ್ದಾರೆ. ಎಳ್ಳು ಬೆಲ್ಲ ಹಂಚಿ ಕನ್ನಡ ಪ್ರೇಮವನ್ನು ಮೆರೆದಿದ್ದಾರೆ ಅವರು. ಅವರ ಗ್ರಂಥಾಲಯದಲ್ಲಿ ಎಲ್ಲ ಕವಿಗಳ ಪುಸ್ತಕಗಳಿದ್ದಾವೆ. ಬಟ್ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ ಮೈಸೂರು.
ಉದಯಗಿರಿ ಹಾಗೂ ಕ್ಯಾತ್ಮನಹಳ್ಳಿ ನಾಗರಿಕ ಬಂಧುಗಳೇ, ಇದರ ಆಶ್ರಯದಲ್ಲಿ ನಾನು
ನಮ್ಮ ಭಾರತದ ಎ ಬಿ ಸಿ ಅಂತ ಮಾಡಿಲ್ಲ, ಸಮಾನ ಅಂತ ಹೇಳಿ. ಹಾಗೇನಾದ್ರೂ ಭಾರತವನ್ನ we the people of India ಅಂತ.
ಏನು ಇದೇ ವಿಚಾರಕ್ಕೆ ನಮ್ಮ ಪ್ರತಿನಿಧಿ ಪುನೀತ್ ಸೈಯದ್ ಅವ್ರನ್ನ ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ.
ನಾಡಿನೆಲ್ಲೆಡೆ ಸಂಕ್ರಾಂತಿ ಸಂಭ್ರಮ ಸಡಗರ. ಇತ್ತ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ಭಾವೈಕ್ಯತೆಯನ್ನ ಸಾರುವಂತಹ ರೀತಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ. ಬಹಳ ಪ್ರಮುಖ ಮೈಸೂರಿನ ರಾಜೀವ ನಗರದಲ್ಲಿರುವಂತಹ ಕನ್ನಡ ಪ್ರೇಮಿ ಸೈಯದ್ ಇಸಾಕ್ ಅವರ ಲೈಬ್ರರಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಎಲ್ಲ ಧರ್ಮದವರು ಕೂಡ ಒಂದೇ ಅನ್ನುವ ರೀತಿಯಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡುವ ಮುಖಾಂತರ ಭಾವೈಕ್ಯತೆಯ ಸಂದೇಶವನ್ನ ಸಾರಲಾಗ್ತಾ ಇದೆ. ಬಹಳ ಬಡವರಾಗಿದ್ರೂ ಕೂಡ ಕನ್ನಡ ಪ್ರೇಮಿಯಾಗಿರುವಂತಹ ಸೈಯದ್ ಇಸಾಕ್ ಈ ರೀತಿಯಾದ ಒಂದು ಒಂದು ವಿಶೇಷವಾದಂತಹ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡುವ ಮುಖಾಂತರ ಎಲ್ಲರಿಗೂ ಕೂಡ ಭಾವೈಕ್ಯತೆಯ ಒಂದು ಸಂದೇಶವನ್ನ ಸಾರ್ತಾ ಇರ್ತಕ್ಕಂಥದ್ದು ನಾವು ದೃಶ್ಯದಲ್ಲಿ ಕೂಡ ಕಾಣಬಹುದು. ಗಂಧದ ಕಡ್ಡಿಯನ್ನು ಹಚ್ಚಿರ್ತಕ್ಕಂಥದ್ದು ಇರಬಹುದು, ಜೊತೆಗೆ ಬರುವಂತಹವರಿಗೆ ಸಂಕ್ರಾಂತಿಯ ವಿಶೇಷವಾಗಿ ಹಸುವಿಗೆ ಏನು ಸಕ್ಕರೆ ಬೆಲ್ಲಗಳನ್ನು ಕೊಡ್ತಕ್ಕಂಥದ್ದು, ಕಬ್ಬುಗಳನ್ನು ಕೊಡ್ತಕ್ಕಂಥದ್ದು, ಪೂಜೆಯನ್ನು ನೆರವೇರಿಸ್ತಕ್ಕಂಥದ್ದು, ಇದನ್ನೆಲ್ಲವನ್ನೂ ಕೂಡ ಮಾಡಿ ಅವರು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ನನ್ನೊಟ್ಟಿಗೆ ನಾನು ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಮೊದಲಿಗೆ ತಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲದಕ್ಕಿಂತ ಮೊಟ್ಟ ಮೊದಲು ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು. ಪ್ರಪಂಚದ ಮೂಲೆ ಮೂಲೆ ಇರಲಿ ಇರಲಿ ಕರ್ನಾಟಕದ ಕನ್ನಡಿಗರು ಎಲ್ರಿಗೂ ವಂದನೆಗಳು ಸಲ್ಲಿಸ್ತೀನಿ. ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನನ್ನ ತುಂಬ ಹೃದಯದಿಂದ ನಾಡಿನ ಜನತೆಗೆ ಎಲ್ಲರಿಗೂ, ಪ್ರಪಂಚದ ಮೂಲೆ ಮೂಲೆ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸರ್, ಈಗ ಮುಖ್ಯವಾಗಿ ತಾವೊಬ್ರು ಮುಸ್ಲಿಂ ಆಗಿದ್ದೀರಿ, ಮತ್ತೆ ಗ್ರಂಥಾಲಯವನ್ನು ನಡೆಸ್ತೀರಿ, ಕನ್ನಡ ಪ್ರೇಮಿ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಆ, ತಮ್ಮ ಹಬ್ಬ ಇದು ಬೇರೆಯವರ ಹಬ್ಬ, ಈ ತರದ ಬಹಳಷ್ಟು ಆ, ಪರ ವಿರೋಧವಾದಂತಹ ಚರ್ಚೆಗಳಿರ್ತವೆ. ಅಂಥವ್ರಿಗೆ ಮಾದರಿಯಾಗುವಂತಹ ರೀತಿಯಲ್ಲಿ ತಾವು ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಮಾನವ ಅಂದರೆ ಎಲ್ಲರೂ ಒಂದು, ಮಾನವರು ಅಂದರೆ ಎಲ್ಲ ಧರ್ಮ ಇಲ್ಲಿ ಸಮಪಾಲವಾಗಿ ಪಾಲಿಸ್ತೀನಿ ನಾನು. ಇಲ್ಲಿ ರಂಜಾನ್ ಹಬ್ಬ ಬರಲಿ ಅಥವಾ ಉಗಾದಿ ಬರಲಿ, ಸಂಕ್ರಾಂತಿ ಬರಲಿ ಅಥವಾ ಹೊಸ ವರ್ಷ ಬರಲಿ, ನ್ಯೂ ಇಯರ್ ಬರಲಿ, ಕ್ರಿಸ್ಮಸ್ ಹಬ್ಬ ಬರಲಿ, ಎಲ್ಲ ಸಮ. ಇಲ್ಲಿ ಯಾವುದು ಕೀಳು ಮೇಲು ಏನೂ ಇಲ್ಲ. ವಿಷದ ಬೀಜ ಬಿತ್ತೋರಿಗೆ ನಾನು ಕ್ಷಮಿಸಲ್ಲ. ನಮ್ಮ ಭಾರತದಲ್ಲೇ ವಿಷದ ಬೀಜ ಬಿತ್ತೋರಿಗೆ ನಾನು ಎಂದೆಂದಿಗೂ ಕ್ಷಮಿಸಲ್ಲ. ನಮ್ಮ ಭಾರತದಿಂದ ದೂರ ತೊಲಗಿ ಹೋಗ್ಬೇಕದು ಬುಡ ಸಹಿತ. ನನ್ನ ಆಸೆ ಇದು. ನಮ್ಮ ಗ್ರಂಥಾಲಯದಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಭಗವದ್ಗೀತೆ ಆಗಲಿ, ಕುರಾನ್ ಆಗಲಿ, ಬೈಬಲ್ ಆಗಲಿ, ಯಾವುದೇ ಧರ್ಮ ಆಗಲಿ, ಪ್ರಪಂಚದಲ್ಲಿ ಎಷ್ಟು ಧರ್ಮ ಇದ್ದಾವೆ ಅಷ್ಟು ಧರ್ಮದ ಎಲ್ಲ ಪುಸ್ತಕಗಳಿಲ್ಲಿ ಎಲ್ಲ ಎಲ್ಲ ಇದ್ದಾವೆ. ಇಲ್ಲಿ ಮೇಲಾದ ನಬಿ ಮೇಲಾದ ಹಬ್ಬ ಬರಲಿ ಅಥವಾ ಕ್ರಿಸ್ಮಸ್ ಬರಲಿ ಅಥವಾ ಗೌರಿ ಗಣೇಶ ಬರಲಿ ಅಥವಾ ಸಂಕ್ರಾಂತಿ ಬರಲಿ, ಎಲ್ಲರೂ ಒಂದೇ ಥರ. ಇವತ್ತು ಹಸು ಕರುಗಳಿಗೆಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಅವರಿಗೆ ಅವ್ರದ್ದೇ ಹಬ್ಬ ಇದು, ಹಸು ಕರುದ. ಇವತ್ತು ನಮ್ಮ ಗ್ರಂಥಾಲಯಕ್ಕೆ ಬರೋರಿಗೆಲ್ಲ ಎಳ್ಳು, ಕಬ್ಬು, ಬೆಲ್ಲ ನಾನು ತಗೊಂಡು ಬಂದು ಎಲ್ರಿಗೂ ಕೊಡ್ತಾ ಇದ್ದೀನಿ. ಈ ಹಬ್ಬ ತುಂಬ ಸಂತೋಷದಿಂದ ನಾನು ಆಚರಿಸ್ತಾ ಇದ್ದೀನಿ. ಎಲ್ಲರೂ ಆಚರಿಸ್ಬೇಕು, ಎಲ್ಲರೂ ಮನಸ್ಸಲ್ಲಿ ಬರಬೇಕು, ನಾವೆಲ್ಲ ಒಂದು ಅಂತ ಎಲ್ಲರಲ್ಲೂ ಬರಬೇಕು. ನಾನು ಪ್ರತಿ ಊರು ಊರಲ್ಲಿ ಗಲಿ ಗಲೀಲಿ ನನ್ನಂಥ ಸೈಯದ್ ಇಸಾಕ್ ಒಬ್ಬಬೇಕು ಅಂತ ನನ್ನ ಆಸೆ. ನಾನು ನನ್ನ ಮಾತೃಭಾಷೆ ಉರ್ದು, ಆದರೆ ನಾನು ಕನ್ನಡಕ್ಕೆ ಪ್ರೀತಿಸೋದು. ಯಾಕೆ ಪ್ರೀತಿಸ್ತೀನಿ? ಭಗವಂತನ ಕೇಳಬೇಕು, ದೇವ್ರಿಗೆ ಕೇಳಬೇಕು. ನನಗೆ ಈ ಹಬ್ಬ ತುಂಬ ಇಷ್ಟ. ಯಾವುದೇ ಹಬ್ಬ ಆಗಲಿ, ಇದೇ ಅಂತ ಅಲ್ಲ, ಪ್ರತಿಯೊಂದು ರಂಜಾನ್ ಆಗಲಿ, ಗೌರಿ ಗಣೇಶ ಆಗಲಿ, ಸಂಕ್ರಾಂತಿ ಆಗಲಿ, ಯುಗಾದಿ ಆಗಲಿ, ಯಾವುದರ ಆಗಲಿ, ಎಲ್ಲ ಒಂದೇ ರೀತಿ ನನಗೆ ಎಲ್ಲ ಸಂತೋಷ ಕೊಡುತ್ತೆ. ಆದರೆ ಅಪಾರ ಸಂತೋಷ ನನಗೆ ನನ್ನ ಮಾತೃಭಾಷೆ ಉರ್ದು, ಆದರೆ ನಾನು ಕನ್ನಡಕ್ಕೆ ಪ್ರೀತಿಸೋದು, ನನ್ನ ಒಲವು ಜಾಸ್ತಿ. ನನ್ನ ರಕ್ತದಲ್ಲಿ ಭಾಗ ಮಾಡಿ ನೀವು ಟೆಸ್ಟ್ ಮಾಡಿ ನೋಡಿದ್ರೆ ನನಗಂತೂ ಗೊತ್ತಾಗಲ್ಲ. ನಾನು ಅಪಾರವಾಗಿ ಎಲ್ರಿಗೂ ಕನ್ನಡನ ನಾನು ಜಾಸ್ತಿ ಪ್ರೀತಿಸೋದು. ನಾನು ಚಿಕ್ಕವನಿದ್ರೆ ಇರೋದ್ರಿಂದನೂ ಆವಾಗ್ಲಿಂದನೂ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಇವತ್ತು ಹಬ್ಬ ಎಲ್ರಿಗೂ ಒಳ್ಳೆ ದಿವಸ ಬರಲಿ, ಒಳ್ಳೇದಾಗಲಿ. ನನಗೆ ನಿಮಗೆ ಎಲ್ರಿಗೂ ದೇವ್ರು ಚೆನ್ನಾಗಿಟ್ಲಿ.
ಇದು ಆ, ಕನ್ನಡ ಪ್ರೇಮಿ ಸೈಯದ್ ಇಸಾಕ್ ಅವರ ಮಾತುಗಳು. ಮುಖ್ಯವಾಗಿ ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಬರ್ತಕ್ಕಂಥ ಓದುಗರಿಗೆಲ್ಲರಿಗೂ ಕೂಡ ಎಳ್ಳು ಬೆಲ್ಲಗಳನ್ನು ನೀಡುವ ಮುಖಾಂತರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಜೊತೆಗೆ ಅದ್ಧೂರಿಯಾಗಿ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ನಾವೆಲ್ಲರೂ ಕೂಡ ಜಾತಿ ಧರ್ಮಗಳನ್ನ ಮೀರಿ ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದು ಅನ್ನುವ ರೀತಿಯಲ್ಲಿ ಹಬ್ಬವನ್ನು ಆಚರಿಸೋಣ, ಎಲ್ರಿಗೂ ಕೂಡ ಒಳಿತಾಗ್ಲಿ ಅನ್ನೋ ಒಂದು ಶುಭವನ್ನು ಕೋರ್ತಾ ಇರತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.